ನೀ ಯಾರು ತಿಳ್ಕೊಂಡಿದ್ದೀನಿ? ಲಗ್ನ ಆಗಿ ಮೂರು ಮಕ್ಕಳಿಗೆ ನೀನೇ ದೊಡ್ಡವ ತಿಳ್ಕೊಂಡಿದ್ದೇನು?
ಏನು ಎರಡು ಮಕ್ಕಳು ಹೊತ್ತು ನೀನೇ ದೊಡ್ಡ ಹೊತ್ತು ಮಾಡಿಪ್ಪ.
ನನ್ನ ವಯಸ್ಸಿನ ನಿನ್ನ ಮಕ್ಕಳದ ನೀ ದೊಡ್ಡವ ತಿಳ್ಕೊಂಡಿದ್ದ ಕರೆ.
ನಿನ್ನ ಮಠಕ್ಕೆ ಹಚ್ಚ ಕೊಡ್ತೀನ.
ನಿನ್ನ ತಲೆ ಒಳಗ ಬುದ್ಧಿ ಇಲ್ಲ.
ಏನದಿವ ಇವನು?
ಲದ್ದಿ ಲದ್ದಿ ತುಂಬಿದ ಬರೇ ನಿನ್ನ ತಲೆಯಾಗ ಬುದ್ಧಿ ಇಲ್ಲ.
ಹೌದು, ಲದ್ದಿನ ಕರೆ ಇವ.
ಲಗ್ನ ಆದಗಳ ದೊಡ್ಡವ್ರ ತಲೆ ಬುದ್ಧಿ ಇರ್ತದ, ಲಗ್ನ ಅಲ್ಲವ್ರ ಸಣ್ಣವ್ರ ತಿಳ್ಕೊಬೇಡ. ಹಿಂದಗಡೆ ಮಗಲ ಅವ್ರು ಬಂದಾರ ಇವ್ರು ಬಂದಾರ,
ಪಾಪು ಬಂದದ, ಅದು ಬಂದದ, ಕ್ಯಾ ಕರೆ ಬಾಬಾ,
ಇನ್ನ ಸಣ್ಣ ಪಾಪು ಅದಾರ ಅಂತ.
ಕ್ಯಾ ಕರೆ ರೇ ಬಾಬಾ, ಢೋಕ ಪಿರ್ಲ ಕ್ಯಾ, ನನಗೆ ಗೊತ್ತಿಲ್ಲವ.
ಹಂಗಂದ್ರೇನು ಮೇಡಮಾರ?
ಹಾ ಹಾ,
ನೀವು ಭಾಳ ಸಣ್ಣವ್ರದಿರಿ,
ಇನ್ನ ಬಾಳ ಸಣ್ಣವ್ರದಿರಿ.
ನಿಮ್ಮದು ಮಾತಾಡುವ ಏಜ್ ಅಲ್ರಿ.
ಅವ ತಳ ಕೂತ ಮಕ್ಬೂಲಿ ಅತ್ತಾನೆ, ಪಾಪು ಅತ್ತ ಪಾಪು.
ಇವ ಅಮರ್ ಅಂತಾನ ಬುಡಕ ಅಮರನ.
ಹಾ
ಮೊದಲ ನೀ ಏನದಿ ನೀ ತಿಳ್ಕೊ,
ಹಾ, ಮೊದಲ ನೀ ಏನ ತಿಳ್ಕೋ.
ನೀ ಎಲ್ಲಿ ಅದಿ ಏನು ಮಾತಾಡ್ಲಕತ್ತಿ ನೀ ಮೊದಲು ವಿಚಾರ ಮಾಡು.
ಹಾ
ನೀನು ವಯಸ್ಸಾದವ್ರ ತಲೆ ಅಟ್ಟೆ ಬುದ್ಧಿ ಅದ ವಿಚಾರ ನಿನ್ನ ತಪ್ಪು ಕಲ್ಪನೆ ಅದದು.
ಹೌದಾ?
ವಿಷಯ ಕಚ್ಬಿಚ್ಚಿ ಮಾತಾಡ್, ಕೇಂದ್ರದಾಗ ಮಾತಾಡ್ರಿ.
ಹಾ, ಕೇಂದ್ರದಾಗ ಮಾತಾಡ್ರಿ, ಕೇಂದ್ರದಾಗ, ಮುನ್ಸಿಪಾಲ್ಟಿ ಬರಬೇಡ್ರಿ.
ನೀವು ಬರೇ ಮುನ್ಸಿಪಾಲ್ಟಿಯಾಗ ಮಾತಾಡಬೇಡ್ರಿ, ಕೇಂದ್ರದಾಗ ಕುಂದ್ರಸ ಕೇಂದ್ರದಾಗ ಮಾತಾಡಕ್ ಕಲ್ಕೋರಿ.
ಹೌದಾ? ಮುನ್ಸಿಪಾಲ್ಟಿ ಬಂದ್ರೆ ಬರೇ ಕಸ ಹುಡುಗದ ಹಾಕದು ಮಕ್ಬೂಲೆ.
ಹಾ, ಅದಕ್ಕ ಅದು ಶಾನೆ ಶಾನೆ ಎಂತಿಗೆ ಅವ್ವ ಅಂತಿತ್ತಂತದು.
ಹ್ಞೂ ಹಾ, ಶಾಣೆ ಶಾಣೆನ ಹೆಂಡ್ತಿಗೆ ಅವ್ವ ಆತಿತ್ತದು.
ಹೆಂತಿಗೆ ಅವ್ವ ಅನ್ನಬೇಡ್ರಿ, ತಾಯಿಗೆ ಅವ್ವ ಅನ್ರಿ,
ಇದು ಹೆಂಡ್ತಿಗೆ ಅವ್ವ ಅನ್ನೋ ಕಂಪ್ನಿನ ಅಂತ ಹೇಳಿವ.
ಹಂಗ ಮಾತಾಡಬೇಡ್ರಿ. ತಪ್ಪನಾದರ ನಮಗ ಹೇಳಾರೆ ತಿಳಿಯ ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿ,
ಧ್ವನಿಯ
ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿಯ. ಆ ವೈರ ಮ್ಯಾಳಿನ ಮುಂದ ಧೈರ್ಯ ನೀಡಿ ನಮಗ ಸಬದಾಗ ಮಾಡೋ ಸಾಯ.
ಓಂತ ದೈವದ ಮುಂದ ಹೇಳ್ತೇವ್ರೆ ನೋಡಿಯ, ತಪ್ಪಣದರ ನಮಗ ಹೇಳರೆ ತಿಳಿಯ. ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿಯ, ಸಣ್ಣ ಮಗನಿಗೆ ಕೊಡುವ ಕೋಗಿಲ ಧ್ವನಿಯ. ವೈರ ಮೇಲಿನ ಮುಂದ ಧೈರ್ಯ ನೀಡಿ ನಮಗ ಸಬದಾಗ ಮಾಡಪ್ಪ ಸಾಯ.
ಹಲೋ ಹಲೋ. ಕೋಂತ ದೈವದ ಮುಂದ, ಕುಂತ ದೈವದ ಮುಂದ ಹೇಳ್ತೇವ್ರೆ ನೋಡಿಯ ಏ ತಪ್ಪನಾದರ ನಮಗ ಹೇಳಾರೆ ತಿಳಿ.
ತಿಳಿಯ
ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿ,
ಧ್ವನಿಯ.
ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿಯ.
ಆ ಆ ಆ
ವೈರಿ ಮ್ಯಾಲಿನ ಮುಂದ ಧೈರ್ಯ ನೀಡಿ ನಮಗ ಸಾಬದಾಗ ಮಾಡೋ ಸಹಾಯ.
ಕೋಂತ ದೈವದ ಮುಂದ ಹೇಳ್ತೇವ್ರೆ ನೋಡಿ, ತಪ್ಪಳದರ ನಮಗ ಹೇಳರೆ ತಿಳಿಯ. ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿಯ, ಸಣ್ಣ ಮಗನಿಗೆ ಕೊಡುವ ಕೋಗಿಲ ಧ್ವನಿಯ.
ವೈರ ಮೇಲಿನ ಮುಂದ ಧೈರ್ಯ ನೀಡಿ ನಮಗ ಸಬದಾಗ ಬಾಳಪ್ಪ ಸಾಯ.
ಕೈಲಾಸಗಿರಿಯಾಗ ಕೈಲಾಸಗಿರಿಯಾಗ ದೊಡದನ ಒಡೆಯ ಹೂವಿನ ತುರುಡಿ ಕೈಯಾಗ ಹಿಡದಾನೋ
ಹಿಡದಾನೋ ಬೇಕಿಯ
ಮೆಲ್ಲಕ್ಕ ಹಾಕ್ಯಾನ ಮುಂದಿನ
ಪಾಯ.
ಮೆಲ್ಲಕ್ಕ ಹಾಕ್ಯಾನ ಮುಂದಿನ ಪಾಯ.
ಆ ಆ
ತಾಯಿಯ ವಾಕ್ಯ ಅದು ಬಾಳ ಮುಖ್ಯ ಎಂದು ಮಾಡಿ ನಡೆದಾನೋ ಮಾಯ.
ಕುಂತ ದೈವದ ಮುಂದ, ಕುಂತ ದೈವದ ಮುಂದ ಹೇಳ್ತೇವ್ರೆ ನೋಡಿಯ ದಪ್ಪಣದರ ನಮಗ ಹೇಳರೆ ತಿಳಿಯ. ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿಯ, ಸಣ್ಣ ಮಗನಿಗೆ ಕೊಡುವ ಕೋಗಿಲ
ಧ್ವನಿಯ.
ವೈರ ಮೇಲಿನ ಮುಂದ ಧೈರ್ಯ ನೀಡಿ ನಮಗ ಸಮದಾಗ ಬಾಳಪ್ಪ ಸಾಯ.
ಹೂವ ಹಾರದು ಅಲ್ಲಿ, ಹೂವ ಹಾರದು ಅಲ್ಲಿ ಮುಗುದನ ಕೈಯ ಏ ಸಮಯಕ್ಕ ಸರಿಯಾಗಿ ಮಾಡ್ಯಾನ
ಛಾಯ
ಹೂವ ಏರ್ಸಿ ಬಾಗಿಸಿ ನಿಂತಾನೋ
ತ್ಯಾಲಿಯ
ಹೂವ ಏರ್ಸಿ ಬಾಗಿಸಿ ನಿಂತಾನೋ ತ್ಯಾಲಿಯ.
ಆ ಆ
ಮಗನ ಭಕ್ತಿ ನೋಡಿ ಪಾರ್ವತ ದೇವಿ ಮನದಾಗಲ್ದಾಳೋ ಜಯ.
ಓಂತ ದೈವದ ಮುಂದ ಹೇಳ ದೇವ್ರ ನೋಡಿಯ ದಪ್ಪನದರ
ನಮಗ ಹೇಳ
ನಮಗ ಹೇಳರೆ ತಿಳಿಯ, ಹೇಳರೆ ತಿಳಿಯ. ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿಯ, ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿಯ. ವೈರ ಮೇಲಿನ ಮುಂದ ಧೈರ್ಯ ನೀಡಿ ನಮಗ ಸಮದಾಗ ಬಾಳಪ್ಪ ಸಾಯ.
ಮಗನ ಭಕ್ತಿ ನೋಡಿ ಕಾರಾಗ್ಯುತ್ತ ಹೃದಯ ಏನ ಬೇಡತಿದ್ದೆ ಬೇಡಿದ್ದು
ವೈಯ
ಕಾಡು ತಾಯಿ ಕಡಿತನ ಇರಲಿ ಅಂದ ವಾಡಿ,
ಒಡಿಯ
ಕಾಡು ತಾಯಿ ಕಡಿತನ ಇರಲಿ ಅಂದ ಒಡೆಯ. ಏ ಗುರುವೇನ ಕರ್ಕೊಂಡು ಮರತ್ಯಾಕ ಬಂದು ಹೇಳದ ಮುಮ್ಮೆಟ್ಟಿಗಿರಿಯ.
ಓಂತ ದೈವದ ಮುಂದ ಹೇಳ್ತೇವ್ರ ನೋಡಿಯ ತಪ್ಪನದರ ನಮಗ ಹೇಳರೆ ತಿಳಿಯ, ಹೇಳರೆ ತಿಳಿಯ.
ಹಡ ಹಡ
ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿಯ, ಸಣ್ಣ ಮಗನಿಗೆ ಕೊಡುವ ಕೋಗಿಲ ಧ್ವನಿ.
ಯಾ
ವೈರ ಮೇಲಿನ ಮುಂದ ಧೈರ್ಯ ನೀಡಿ ನಮಗ ಸಮದಾಗ ಮಾಡಪ್ಪ ಸಾಯ.
ಏ ಮಗನ ಭಕ್ತಿ ನೋಡಿ ಕಾರಾಗ್ಯುತ್ತ ಹೃದಯ ಏನ ಬೇಡತಿದ್ದೆ ಬೇಡಿದ್ದು
ಬೇಡದು ಅಯ್ಯ
ಕಾಡು ತಾಯಿ ಕಡಿತನ ಇರಲಿ ಅಂದ
ಒಡೆಯ.
ಕಾಡು ತಾಯಿ ಕಡಿತನ ಇರಲಿ ಅಂದ ಒಡೆಯ. ಗುರುವೇನ ಕರ್ಕೊಂಡು ಮರತ್ಯಾಕ ಬಂದು ಹೇಳೋದು ಮುಮ್ಮೆಟ್ಟಿಗಿರಿಯ.
ಕೋತ ದೈವದ ಮುಂದ ಏತವ್ರ ನೋಡಿ ನಮಗ ಹೇಳರೆ ತಿಳಿಯ, ಹೇಳರೆ
ತಿಳಿಯ.
ಸಣ್ಣ ಮಗಳೇ ಕೊಡುವ ಕೋಗಿಲ ಧ್ವನಿಯ, ಸಣ್ಣ ಮಗಳೇ ಕೊಡುವ ಕೋಗಿಲ ಧ್ವನಿಯ. ವೈರ ಬಾಯಿನ ಮುಂದ ಧೈರ್ಯ ನೀಡಿ ನಮ್ಗ ಸಬದಾಗ ಮಾಡಪ್ಪ ಸಾಯ.
ಏ ನಡಹಟ್ಟಿ ಊರಾಗ, ನಡಹಟ್ಟಿ ಊರಾಗ ಗೌಡ ನಾಗರಾಯ. ಏ ಅಮ್ಮಗೆ ಬಂದರ ತೋರ್ಲಿಲ್ಲ ದಯ.
ತೋರಲಿಲ್ಲದಯ, ತೋರಲಿಲ್ಲದಯ, ತೋರಲಿಲ್ಲದಯ.
ಸೊಕ್ಕಿನ ಗೌಡಗೆ ಎತ್ತೋ ಶಿರಿಯ, ಸೊಕ್ಕಿನ ಗೌಡಗೆ ಎತ್ತೋ ಶಿರಿಯ.
ಹಿರಿಯ
ಏ ಸಿರಿಯ ಒಳಗ ಹೌಗ ಹರಿಯ ಬಂದರು ಮುಗದು ಬರಲಿಲ್ಲ ಕೈಯ.
ಕೋತ ದೈವದ ಮುಂದ ಏತವ್ರ ನೋಡಿ ನಮಗ ಹೇಳರ ತಿಳಿಯ, ಹೇಳರ ತಿಳಿಯ. ಸಣ್ಣ ಮಗಳೇ ಕೊಡುವ ಕೋಗಿಲ ಧ್ವನಿಯ, ಸಣ್ಣ ಮಗಳೇ ಕೊಡುವ ಕೋಗಿಲ ಧ್ವನಿಯ. ವೈರ ಮೇಲಿನ ಮುಂದ ಧೈರ್ಯ ನೀಡಿ ನನಗ ಸಬದಾಗ ಮಾಡಪ್ಪ ಸಾಯ.
ಏ ಶೆಟ್ಟನ ಸತ್ತರು ಬೆಂಕಿಯ ಕೆಡಿಯ ವೇದಿ ಮಾಯ ಒಕ್ಕಳ ಗೌಡನ ಮಣಿ.
ಗೌಡರ ಮನೆಯ
ಯಾರಿಗೆ ತಿಳಿದಿಲ್ಲ ಸಿದ್ಧಾರಣ್ಯಲಿಯ, ಯಾರಿಗೆ ತಿಳಿದಿಲ್ಲ ಸಿದ್ಧಾರಣ್ಯಲಿಯ.
ನೆಲೆಯ
ಏ ನಾಗರಾಯ ಗೌಡ ದುಃಖೇಶಿ ಅಂತಾನ ಎಂತದ ಬರದ ವಿಧಿಯ.
ಕೂತ ದೈವದ ಮುಂದ ಏತವ್ರ ನೋಡಿ ತಪ್ಪಳದರ ನಮ್ಗ ಹೇಳರ ತಿಳಿಯ, ಹೇಳರ ತಿಳಿಯ. ಸಣ್ಣ ಮಗಳೇ ಕೊಡುವ ಕೋಗಿಲ ಧ್ವನಿಯ, ಸಣ್ಣ ಮಗಳೇ ಕೊಡುವ ಕೋಗಿಲ ಧ್ವನಿಯ. ವೈರ ಮೇಲಿನ ಮುಂದ ಧೈರ್ಯ ನೀಡಿ ನನಗ ಸಬದ ಮಾಡಪ್ಪ ಸಾಯ.
ಏ ಶೆಟ್ಟನ ಸಿದ್ಧರು ಬೆಂಕಿಯ ಕಿಡಿಯ ವಿಧಿ ಮಾಯ ಒಕ್ಕಳ ಗೌಡನ ಮಣಿ.
ಗೌಡರ ಮನೆಯ
ಯಾರಿಗೆ ತಿಳಿದಿಲ್ಲ ಸಿದ್ಧರ ನೆಲೆಯ, ಯಾರಿಗೆ ತಿಳಿದಿಲ್ಲ ಸಿದ್ಧರ ನೆಲೆಯ.
ನೆಲೆಯ
ಏ ನಾಗರಾಯ ಗೌಡ ದುಃಖೇಶಿ ಅಂತಾನ ಎಂತದ ಬರದ ವಿಧಿಯ.
ಕುಂತ ದೈವದ ಮುದ ಹೇಳ್ತವ್ರ ನೋಡಿಯ ತಪ್ಪನದರ ನವ ಹೇಳರ ತಿಳಿಯ ಹೇಳರ ತಿಳಿಯ. ಸಣ್ಣ ಮಗಳೇ ಕೊಡುವ ಕೊಗೆಲ ಧ್ವನಿಯ, ಸಣ್ಣ ಮಗಳೇ ಕೊಡುವ ಕೊಗೆಲ ಧ್ವನಿ.
ಇಲ್ಲ ದೊಣಿಯ.
ವೈರ ಮೇಲಿನ ಧೈರ್ಯ ನೀಡಿ ನನಗ ಶಬ್ದ ಮಾಡಪ್ಪ ಸಹಾಯ.
ಯಾ ಸಾದಾರ ಗೆರೆಗೆ ಬಂದು ನಿಲ್ತಾನ ಸಣಿಯ ಬೇಬಿ ಪತಿಮಾಲಿ ಬೆಚ್ಚಾಳ ಜಡಿಯ.
ಬೆಚ್ಚಳ ಜಡಿಯ ಬೆಚ್ಚಳ ಜಡಿಯ ಬೆಚ್ಚಳ ಜಡಿಯ
ತಿಳಿಸಿ ಹೇಳ್ಯಾಳ ಗೌಡಗ ನೋಡಿಯ, ತಿಳಿಸಿ ಹೇಳ್ಯಾಳ ಗೌಡಗ ನೋಡಿಯ.
ನೋಡಿಯ.
ಏ ನುಡಿಯ ಕೇಳಿ ಗೌಡ ಗಡಬಡಿಸಿ ಬಂದು ಗುರುವಿಗೆ ಮಾಡ್ಯಾನ ಮೊಯ್ಯ.
ಕೂತ ದೈವದ ಮುದ ಹೇಳ್ತವ್ರ ನೋಡಿಯ ತಪ್ಪನದರ ನವ ಹೇಳರ ತಿಳಿಯ ಹೇಳರ ತಿಳಿಯ. ಸಣ್ಣ ಮಗಳೇ ಕೊಡುವ ಕೊಗೆಲ ಧ್ವನಿಯ, ಸಣ್ಣ ಮಗಳೇ ಕೊಡುವ ಕೊಗೆಲ ಧ್ವನಿಯ.
ಸಣ್ಣ ಮಗಳೇ ಕೊಡುವಕ್ಕೋಗಿಲ್ಲ ದನಿಯ, ಸಣ್ಣ ಮಗಳೇ ಕೊಡುವಕ್ಕೋಗಿಲ್ಲ ದನಿಯ.
ವೈರ ಮೇಲಿನ ಮುದ ಧೈರ್ಯ ನೀಡಿನಾಗ ಶಬ್ದ ಮಾಡಪ್ಪ ಸಹಾಯ.
ಏ ಹಡಲಗ್ಯಾರೆ ಊರಾಗ ಗುರುವಿನ ಗುಡಿಯ, ಗುಡಿಯ ಮ್ಯಾಲೆ ನೋಡು ಮುತ್ತಿನ.
ದನಿಯ
ಶಾಂತ ಬರದಾಳ ಹೆಂಗ ಕವಿಯ, ಶಾಂತ ಬರದಾಳ ಹೆಂಗ ಕವಿಯ.
ಹಿಂಗ ಕವಿಯ.
ಏ ಕವಿಯ ಕೇಳಿ ಬಂದು ಸಬದಾಗ ಗುರುವ ಹಾಕಿ ಹೋಗೋ ಸಯ್ಯ.
ಕುಂತ ದೈವದ ಮುದ ಹೇಳ್ತವ್ರ ನೋಡಿಯ ತಪ್ಪನದರ ನಮಗ ಹೇಳರ ತಿಳಿಯ ಹೇಳರ ತಿಳಿಯ. ಸಣ್ಣ ಮಗಳೇ ಕೊಡುವ ಕೊಗೆಲ ಧ್ವನಿಯ, ಸಣ್ಣ ಮಗಳೇ ಕೊಡುವ ಕೊಗೆಲ ಧ್ವನಿಯ. ವೈರ ಮೇಲಿನ ಮುದ ಧೈರ್ಯ ನೀಡಿ ನನಗ ಶಬ್ದ ಮಾಡಪ್ಪ ಸಹಾಯ.
ಏ ಹಡಲಗ್ಯಾರೆ ಊರಾಗ ಗುರುವಿನ ಗುಡಿಯ.
ಓಯ್,
ಹೆಂಗ ಹೆಂಗ
ಸಾವಕಾಶ ಮಾತಾಡ್ರಿ.
ಒಂದು ಮಾತ ನೆನಪಿಗೆ ಬತ್ತಲ್ಲ ಬೀರಣ್ಣ.
ಹೆಂಗ ಬರ್ತದಿವ ಮಾತಾ? ಎಣ ಸೋಂಡ್ ಇಡೋಣ, ಅದು ಮೈಕ್ ಸೋಂಡ್ ಇಡ್ರಿ, ಇದು ನೋ ಏನು ಸೋಂಡ್ ಅದ.
ಹೆಂಗ ಮಾತ
Hello hello.
Mic ಹೇಳ್ತಾರ,
ಏನ್ ಹೇಳ್ತಾರ?
ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ದೂರ ದುರ್ಜನರ ಸಂಘ ಬಚ್ಚಲರು ಅಜ್ಜನಂತೆ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಸವಿದಂತೆ. ಆಹಾ, ಯಾಕೆ ಹೇಳ್ತಾರ ಇದೇ ಮಾತಾ?
ಇದೇ ಮಾತು ಯಾಕೆ ಕೇಳಿದ್ರು? ಹಿಂಗಂದ್ರೆ ಏನದ?
ಹಾ ಹೌದಾ?
ಬೀರಣ್ಣ, ನಾವು ಸಂಘ ಎಂತವ್ರದ್ದು ಮಾಡ್ಬೇಕಾಗ್ಯದ?
ದಾರು ಕುಡಿಯೋರ್ದು, ಇಸ್ಪೇಟ್ ಆಡೋರ್ದು, ಮಟ್ಕ ಆಡೋರ್ದು,
ಇಂಥವ್ರ ಸಂಘ ಮಾಡಿದ್ರೆ ಏನಾಗ್ತದ?
ಊರು ಉದ್ಧಾರ ಆಕ್ಕದ, ಹೊಲ ಉಳಿತದ, ಮನೆ ಉಳಿತದ, ಹೆಂಡ್ರು ಮಾತು ಕೇಳ್ತಾರೆ, ಹೆಂಡ್ರು ಕೊಳ್ಳತ್ತ ಆಯ್ತದ. ಯಾಕೋ ಮುದಕ
ಇದ್ರಾಗ ನೀ ಭಾಳ ತಪ್ಪು ತಿಳ್ಕೊಂಡಿದಿ.
ಹೆಂಗವ ಅದು?
ಅವ್ರು ಹೇಳ್ಯಾರ ಈಗಾಗಲೇ ನಮಗ, ಸಣ್ಣವ್ರದಿರಿ,
ಹಾ, ಹ್ಞೂ, ಭಾಳ ಸಣ್ಣವ್ರದ್ರಿ.
ನಿಮಗಿದು ಮಾತಾಡೋ ಏಜ್ ಅಲ್ಲ,
ಅಬಾ ಬಾ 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 ಬಾ. ಹ್ಞೂ, ಹಾ,
ಹೌದಿಲ್ಲ? ಯಾಕಂದ್ರ ಮದ್ವಿ ಆದವ್ರು ಅಷ್ಟೇ ದೊಡ್ಡವರು, ಮದ್ವಿ ಆಗ್ಲಾರು ಎಲ್ಲ ಸಣ್ಣವರು,
ಮಠ ಸೇರಿದವರು
ಮತ್ತ ಅವ್ರು ಬೇರೆ. ನಿನಗೊಂದು ಮಾತು ಹೇಳೋದದ, ದಾರು ಕುಡಿಯವ್ರ ಸಂಘ ಮಾಡೋಕ್ಕಿಂತ ಮುಂಚಿತವಾಗಿ ಒಳ್ಳೆಯವ್ರ ಸಂಘ ಮಾಡಿದೀವಪ್ಪ ಅಂದ್ರ ಒಳ್ಳೆ ನಾಲ್ಕು ಬುದ್ಧಿ ಮಾತು ಸಿಗ್ತಾವ, ನಾಲ್ಕು ತತ್ವದ ಮಾತು ಸಿಗ್ತಾವ, ನಾಲ್ಕು ಜ್ಞಾನದ ಮಾತು ಸಿಗ್ತಾವು.
ಏನ್ ಹೇಳ್ಬೇಕಂತ ಮಾಡಿವ? ಆಹಾ, ಹೌದಾ? ಸಿಗ್ತಾವು.
ಸಮಾಜದಾಗ ಒಳ್ಳೆ ವ್ಯಕ್ತಿಯಾಗಿ ಬಾಳಲಕ್ಕ ಅನುಕೂಲ ಆಗ್ತದ ಬೀರು.
ಹೌದು ಹೌದಾ?
ಜರ್ ಕೆಟ್ಟವ್ರ ಸಂಘ ನಾವು ಮಾಡಿದೇವಂದ್ರ ಅಲ್ಲಿ ಸುಖ ಅನ್ನೋದು ಸಿಗಂಗಿಲ್ಲ, ಬುದ್ಧಿ ಮಾತು ಸಿಗಂಗಿಲ್ಲ, ತತ್ವದ ಮಾತು ಸಿಗಂಗಿಲ್ಲ.
ಏನಾಕ್ಕದಿವ ಅಲ್ಲಿ? ಆಹಾ,
ಅಲ್ಲಿ ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿಂದಂಗಕ್ಕದ ಜ್ಞಾನಿಗಳ ಮಾತು ಹೇಳಿದಾರ.
ಹೌದು ಹೌದು, ಹೇಳ್ಯಾರಿವ ಮಾತಾ.
ಇವತ್ತ ನಾವು ಒಳ್ಳೆಯವ್ರ ಸಂಘ ಮಾಡ್ಬೇಕಾಗ್ಯದ.
ಹೌದಾ? ಕಲ್ಲು ತಿಂದು ಹಾಲು ಮುರ್ಕೊಂಡಾಗಿರ್ಬಾರ್ದು ಯಾವಾರಲ್ಲಿ.
ಇವತ್ತ ಕಲ್ಲು ತಿಂದು ಹಲ್ಲು ಮುರ್ಕೊಳ್ಳಂತ ಯಾವಾರ ಅಂಬಳನೂರು ಗ್ರಾಮದೊಳಗ ನಮ್ಮದು ಸರ್ಜೋಡಿ ಕಲಾವಿದ್ರು ನಡೆದಬಾರ್ದು.
ಅಕ್ಕಾರ ನೀವು ದಾರು ಕನಿಟಲ್ಲಕತ್ತೀರೇನು?
ಮತ್ತೇನು ದಾರು ಏನೋ ಬಹಳ ಶ್ರೇಷ್ಠ ಅಂದೇನು?
ಅದಕ್ಕೆ ತಾಳಿ ಕೊಟ್ರ ರಾಜುವನ ಮಾತು ಹೇಳ ದಾರದ ಬಗ್ಗೆನೆ.
ತಾಳಿ ಕೊಟ್ಟು ರಾಜು ಹೇಳ್ದ ಹೆಂಗ?
ಹಾ, ದಾರು ಕುಡ್ದವ್ರು ದರ್ಯಪ್ಪನ ಮಕ್ಕಳು, ಬೀರ್ ಕುಡ್ದವ್ರು ಬೀರಪ್ಪನ ಮಕ್ಕಳು, ಪಾಕೆಟ್ ಕುಡ್ದವ್ರು ಪಾರ್ವತಿ ಮಕ್ಕಳು, ಸಿಂಧಿ ಕುಡ್ದವ್ರು ಶಿವನ ಮಕ್ಕಳು, ಬ್ರಾಂಡಿ ಕುಡ್ದವ್ರು ಬ್ರಹ್ಮನ ಮಕ್ಕಳು.
ಹಾ,
ಒಟ್ಟಾರೆ ಹೇಳ್ಬೇಕ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು.
ದಾರು ಕುಡಿಯೋರೆಲ್ಲ ದೇವರ ಮಕ್ಕಳು.
ಹೌದಾ?
ನಿನಗೊಂದು ಮಾತು ಕೇಳ್ತೀನ.
ಕೇಳ್ರಲ್ಲ.
ನಮ್ಮ ಹಿಮ್ಮ್ಯಾಳು ಹುಡುಗ, ಡಗ್ಗ ಬಡಿ ಹುಡುಗ, ಅವ್ರು ಇಬ್ರು ದಾರು ಕುಡಿಯಂಗಿಲ್ಲ, ಮತ್ತೆ ಇವ್ರು ಯಾರ ಮಕ್ಕಳು?
ಹುಚ್ಚುಳಿ ಮಕ್ಕಳು ಇವರು.
ಹೆಂಗ?
ಕುಡಿಬೇಕವ ನೈಟಿ ದಾರು ಕುಡಿಬೇಕು, ಹುಟ್ಟದಕ್ಕೆ ಸಾಯ್ಲಕ್ಕ.
ಹಾ,
ಸಾಯ್ದ್ರೊಳಗೆ ಉಂಡು ತಿಂದು ಕುಡಿದು ಎಂಜಾಯ್ ಮಾಡಿ ಸತ್ತೋಗೋದ ಮುತ್ತೆ.
ಒಟ್ಟ ದಾರು ಕುಡಿಬೇಕು.
ಒಟ್ಟು ಹುಟ್ಟಿದ ಬಾಳ ಕುಡಿಬೇಕಿವ.
ನಿನಗೊಂದು ಮಾತು ಕೇಳ್ತೀನ.
ಕೇಳ್ರಲ್ಲ.
ನಮ್ಮ ಕೈಲಿ ರೊಕ್ಕ ಖರ್ಚು ಮಾಡಿ ದಾರು ಕುಡ್ದು ಗಟ್ಟಾರ್ ದಂಡೆಗೆ ಬಿದ್ದು
ಮೈಗೆ ರಾಡಿ ಹಚ್ಕೊಂಡು ಮನೆಗೆ ಹೋಗಿ
ಇದು ಮನೆಗೆ ಎದ್ದು ಹೋಗೋದು, ಇದ್ರಾಗ ಹೆಂಗ ಲಾಭ ಐತಂದಿನಿ?
ದಾರು ಕುಡಿದ ಲುಕ್ಸಾನ್ ಇಲ್ಲವ, ಮೂರು ಲಾಭ ಅದಾವ, ನಿಮಗೆ ಗೊತ್ತಿಲ್ಲ ಅವು.
ಕುಡಿದ್ರಿಂದ ಮೂರು ಲಾಭ ಅದಾವು.
ಕೇಳ್ರಲ್ಲ ಹೇಳ್ತೀನಿ.
ಯಾವ್ಯಾವ ಲಾಭ?
ದಾರು ಕುಡ್ದವ್ರಿಗೆ ಒಟ್ಟ ನಾಯಿ ಕೆಡಂಗಿಲ್ಲ.
ಇದು ಒಂದನೇ ಲಾಭ,
ದಾರು ಕುಡ್ದವ್ರ ಮನೆ ಒಟ್ಟ ತುಡುಗಾಗಂಗಿಲ್ಲ.
ಇದು ಎರಡನೇ ಲಾಭ.
ದಾರು ಕುಡ್ದವ್ರಿಗೆ ಒಟ್ಟ ಚಟ್ ಬರಲ್ಲ ಮತ್ತೆ. ನೀವು ಹಾ, ಇಟ್ಟು ಲಾಭ ಅದಾವ ನೋಡಿವ.
ಶಬಾಷ್, ಇವು ಮೂರು ಲಾಭ ಅದಾವು. ಬೀರಣ್ಣ, ನಿಂದ ಒಂದನೇ ಲಾಭ ಏನದ?
ಹಾ, ದಾರು ಕುಡ್ದವ್ರ ನಾಯಿ ಕಡೆಗಿಲ್ಲ ಕೇಳ್ರಿ ಹೇಳ್ತೀನಿ.
ಹೆಂಗ ಕಡೆಯಲ್ಲ?
ದಾರು ಕುಡ್ದಿದೆ ಮಗ ನಾಯಿಗತ್ಲೆ ಆ ಕಡಮ್ ಈ ಕಡಮ್ ಹೋತ್ರಿ. ಎಲ್ಲಿ ಕಡಿಬೇಕ್ರಿ? ನಾಯಿಗಿತ್ತ ನಾಯಿಗಿರ್ತಾನ ಮೊಮ್ಮಾಗಿವ.
ಹಾ,
ಮ್ಯಾಗ ಬಿದ್ದಿದ್ದಾನಂತೇಳಿ ಹಂಜಿ ಓಡಿ ಮನೆಗೆ ಹೊಕ್ಕಾವು.
ಇದು ಒಂದನೇ ಲಾಭ.
ಇದು ಒಂದೇ ಲಾಭ.
ಏನು ಎರಡನೇ ಲಾಭ ಮನೆ ತುಡಗಾಗಂಗಿಲ್ಲ ಅಂದ್ರೆ ಅದು ಹೆಂಗ?
ದಾರು ಕುಡ್ದು ಕುಡ್ದು ಎದ್ದು ರೊಕ್ಕ ಇದು ವೈನ್ ಶಾಪ್ನ ಇಟ್ಟಿರ್ತಾರ. ಮನ್ಯಾಗ ಏನಿರ್ತದೆ ಅವ ತೊಡಗು ಮಾಡ್ಲಕ್ಕ?
ಹಾ,
ಮಗ ಸಂಸಾರ ಅಲ್ಲೇ ಮಾಡ್ತಿರ್ತಾನ ದಾರದ ಗಂಟಾಗಿವ.
ಇದು ಎರಡನೇ ಲಾಭ.
ಇದು ಎರಡನೇ ಲಾಭ.
ಇನ್ನು ಮೂರನೇ ಲಾಭ ಜಡ್ಡು ಬರಂಗಿಲ್ಲ ಅಂದ್ರೆ ಅದು ಹೆಂಗ?
ದಾರು ಕುಡಿದು ಕುಡಿದು ಶರೀರ ಎಲ್ಲ ಫಿಲ್ಟರ್ ಆಗಿರ್ತಾವ, ಹೊಟ್ಟೆ ಜಡ್ಡು ಬರಲ್ಲ ಅವನಿಗೆ.
ಮತ್ತ
ಒತ್ತಟ್ಟೆ ಹಲಗಿ ನಚ್ಚದು ಹೊಡಿಯೋ ಪರ್ಷ ಜಡ್ಡು ನಂಗ ಏಯ್ ಗಪ್ಪಲೆ ಹಿಂದಕ್ಕಿನ ಜನ್ಮದ ಹಲಿಗಿಲಿ ಬಡಿತಿದ್ದ ನಮ್ಮ ಮಗನ.
ಹೆಂಗ? ಎಷ್ಟು ಲಾಭ ಅದಾವ ಅಂತ ಹೇಳಕತ್ತಿದಿ.
ಇಟ್ಟ ಲಾಭ ನೋಡ್ಯವ, ಕುಡಿತೀರಿ ಕುಡ್ರಿ, ಕುಡಿಲಿಕ್ಕೆ ಬಿಡ್ರಿ.
ಹಾ,
ಮುಂಜಾನೆ ಹೋಗ ತಾಳಿಕೋಟಿ ಬಸ್ ಸ್ಟ್ಯಾಂಡ್ದಾಗ ಒಂದು ಬಾಟ್ಲಿ ಮಾತ್ರ ಕುಡ್ಸೋದು ಗಚ್ಚ ಅದನ್ನ.
ಕೈ ಈ ಕಡೆಕ್ ಬರ್ಲಕತ್ತವ.
ನಮ್ಮ ಕುಡುಕರ್ ಕೈ ಕಡೆ ಹೋತ ನಮಗೆ ಗೊತ್ತಾಗಂಗಿಲ್ಲ.
ಅದಕ್ಕ ಒಂದು ಮಾತು ಹೇಳುದದ, ಒಳ್ಳೆಯವರು ಸಂಘ ಮಾಡಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟುದದ, ಕೆಟ್ಟವ್ರ ಸಂಘ ಮಾಡಿ ಮಧ್ಯಾಹ್ನದಾಗ ಅಲ್ಲಿಗೆ ಹಚ್ಕೊಂಡು ಬಣ್ಣಿ ಗಿಡದ ಬಡ್ಡ್ಯಾಗ ಕುಂದ್ರ ಟೈಮ್ ಬರ್ತದ.
ಏನ್ ಹೇಳ್ಬೇಕಂತ ಮಾಡಿವಾ? ಆಹಾ, ಹೌದಾ ಹೌದಾ. ಮಧ್ಯಾಹ್ನದಾಗ ಒಂದು ಬನ್ನಿ ಗಿಡದಾಗ ಇಡ್ತಾ, ಬನ್ನಿ ಗಿಡದ ಬಾಟ್ಲಿಯಾಗ ಇಡ್ತಾರ.
ಇರ್ಲಿ, ಮುಂದೆ ಏನು ಭಾಳ ಬೇಡ.
ಹಾ
ಯಾಕಪ್ಪ ಅಂದ್ರೆ ಮಾತುಗಳು ಕಡಿಮೆ ಆಗ್ಬೇಕಿಲ್ಲ, ಪದಗಳ ಜಾಸ್ತಿ ಆಗ್ಬೇಕಾಗ್ಯದ.
ಹೌದಾ ಹೌದಾ.
ಹೌದಿಲ್ಲ? ಆ ನಮ್ಮ ಈಗಾಗಲೇ ನಮ್ಮ ಸರ್ಜೋಡಿ ಕಲಾವಿದ್ರು ಹೇಳ್ಯಾರ ಅವರು.
ಏನ್ ಹೇಳ್ತಾರೆ ಮಹಾರಾಜರು?
ಆ ಅಗಾಳಿ ಸಂದಿನ ಒಳಗ ಆ ಒಂದು ವಿಷಯಗಳನ್ನ ಮಾತಾಡಿದೆ ನಾ.
ಹಾ ಮಾತಾಡಿದ್ರಲ್ರಿವಾ?
ಏನ್ ವಿಷಯ ಮಾತಾಡ್ತೀವಿ?
ಏನಿವ ಅದು?
ಆ ನೀವು ತಳಗ ಕೂತು ಹ್ಯಾಂತಿ ಅನ್ನಕ್ಕೆ ಗುಲಾಮ ಆಗಬೇಕು ಅನ್ನೋ ಆ ಮಾತಿಗೆ ನಾ ಏನ್ ವಿಷಯ ಮಾತಾಡೀನಿ?
ಹೆಂಡತಿ ಗುಲಾಮ, ಆಹಾ, ಗುರುವಿನ ಗುಲಾಮ ಅವಕಂತ ಹೇಳಿ
ಗುರುವಿನ ಗುಲಾಮ ಆದ್ರ ಮುಕ್ತಿ ಸಿಗುತ್ತದ ಅನ್ನೋ ಅವ್ರು ಸರ್ಜೋಡಿ ಕಲಾವಿದರು ಪುಂಡ್ಲಿಕ್ ಮಸ್ತರ್ ಹೇಳಿದ್ರು ನನಗ.
ಏನ್ ಹೇಳ್ತಾರೆ ಇವ ಪುಂಡ್ಲಿಕ್ ಮಹಾರಾಜರು?
ಮೇಡಮರ, ನೀವು ಭಾಳ ಸಣ್ಣವ್ರದಿರಿ,
ಹಾ ಹಾ, ಇನ್ನ ಬಹಳ ಸಣ್ಣವ್ರದಿರಿ.
ನಿಮ್ಮದು ಮಾತಾಡುವ ಏಜ್ ಅಲ್ರಿ.
ಅವ ತಳ ಕೂತ ಮಕ್ಬೂಲಿ ಆತಾನೆ, ಪಾಪು ಅತ್ತ ಪಾಪು.
ಇವ ಅಮರ್ ಅಂತಾನ ಬುಡಕ ಅಮರನ, ಮೊದಲ ನೀ ಏನದಿ ನೀ ತಿಳ್ಕೊ,
ಹಾ ಹಾ, ಮೊದಲ ನೀ ಏನ ತಿಳ್ಕೋ.
ನೀ ಎಲ್ಲಿ ಅದಿ ಏನು ಮಾತಾಡ್ಲಕತ್ತಿ ನೀ ಮೊದಲು ವಿಚಾರ ಮಾಡು.
ಹಾ,
ನೀ ಹಿಂದಾಗಡೆ ಮಗಲ ಅವ್ರು ಬಂದಾರ ಇವ್ರು ಬಂದಾರ,
ಪಾಪು ಬಂದದ ಅದು ಬಂದದ, ಕ್ಯಾ ಕರೆ ಬಾಬಾ,
ಏನ ಸಣ್ಣ ಪಾಪು ಅದಾರ ಅಂತ.
ಕ್ಯಾ ಕರೆ ರೇ ಬಾಬಾ, ಢೋಕಾ ಪಿರ್ಲಾ ಕ್ಯಾ, ನನಗೆ ಗೊತ್ತಿಲ್ಲವ.
ಹಂಗಂದ್ರೇನು? ಒಂದು ಮಾತು ಹೇಳಿದ್ರವ್ರು, ಆ ಗುರುವಿನ ಗುಲಾಮ ಆದ್ರ ಮುಕ್ತಿ ಸಿಗುತ್ತದಂತ ನಾ ಹೇಳಿನಿ.
ಏನಿವ ಅದು? ಆಹಾ,
ಹ್ಯಾಂತಿ ಗುಲಾಮ ಆಗ್ಬೇಕಂತ ನಿನ್ನ ತಿಳಿಸಿ ನಾ ಬುದ್ಧಿ ಹೇಳಿದೆ.
ಹೇಳಿರಿವ ಹೇಳಿರಿ.
ಹೌದಿಲ್ಲ?
ಹೌದಾ?
ಇದು ಬುದ್ಧಿ ಹೇಳೋ ವಯಸ್ಸಲ್ಲ ಅಂತ ಅವ್ರು ಹೇಳಿದ್ರು ನನಗ.
ಹಾ,
ಒಂದು ಮಾತು ಹೇಳ್ದದ ಪುಂಡ್ಲಿಕ್ ಮಾಸ್ತರ, ನೀನು ವಯಸ್ಸಾದವ್ರ ತಲೆ ಅಟ್ಟೆ ಬುದ್ಧಿ ಅದ ವಿಚಾರ ನಿನ್ನ ತಪ್ಪು ಕಲ್ಪನೆ ಅದದು.
ಏನ್ ಹೇಳ್ಬೇಕಂತ ಮಾಡ್ರಿವಾ? ಹೌದಾ?
ಯಾವನ ತಾಲಿ ಬುದ್ಧಿ ಅದಾವ ಜಗತ್ತದ ದೊಡ್ಡವದಾನ.
ಹಾ,
ನೀ ಯಾರು ತಿಳ್ಕೊಂಡಿದ್ದೀನಿ? ಲಗ್ನ ಮೂರು ಮಕ್ಕಳಿಗೆ ನೀನೇ ದೊಡ್ಡವ ತಿಳ್ಕೊಂಡಿದ್ದೇನು?
ಏನ್ ಎರಡು ಮಕ್ಕಳು ಹೊತ್ತು ನೀನೇ ದೊಡ್ಡ ಹೊತ್ತು ಮಾಡಿಪ್ಪ,
ನನ್ನ ವಯಸ್ಸಿನ ನಿನ್ನ ಮಕ್ಕಳದಾವ ನೀ ದೊಡ್ಡವ ತಿಳ್ಕೊಂಡಿದ್ದಿ ಕರೆ, ನಿನ್ನ ತಲೆ ಒಳಗ ಬುದ್ಧಿ ಇಲ್ಲ,
ನಿನ್ನ ಮಠಕ್ಕೆ ಹಚ್ಚ ಕೊಡ್ತೀನ. ಏನದಿವ ಇವನು?
ಲದ್ದಿ ಲದ್ದಿ ತುಂಬಿದ ಬರೇ ನಿನ್ನ ತಲೆಯಾಗ ಬುದ್ಧಿ ಇಲ್ಲ.
ಹೌದು, ಲದ್ದಿನ ಕರೆ ಇವ.
ಲಗ್ನ ಆದಗಳ ದೊಡ್ಡವ್ರ ತಲೆ ಬುದ್ಧಿ ಇರ್ತದ, ಲಗ್ನ ಅಲ್ಲವ್ರ ಸಣ್ಣವ್ರ ತಿಳ್ಕೊಬೇಡ.
ಹಾ,
ಮೊದಲು ಹೇಳಿದ್ರ ಅವ್ರ ಒಂದು ಮಾತ, ಬ್ರಹ್ಮ ವಿಷ್ಣು ಮಹೇಶ್ವರರು ಎಂಡ್ರ ಮಾತು ಕೇಳಿ ಕೈಲಾಸ ಬಿಟ್ಟು ಮರ್ತ್ಯ ಲೋಕಕ್ಕೆ ಬಂದಾರ.
ಏನಿವ ಅದು? ಹಾ ಹೌದಾ?
ಇವರು ಎಂಡ್ರ ಮಾತು ಕೇಳೋರ, ನಾವು ಎಂಡ್ರ ಮಾತು ಕೇಳೋರ ಅಂದ್ರ ಅವ್ರು.
ಹೌದಾ?
ಹೌದಿಲ್ಲ?
ಹೌದಾ?
ಅವ್ರ ದೃಷ್ಟಿ ಒಳಗ ಗುರು ಅನ್ನ ಕನಿಷ್ಠ ಅದಾನ, ಗುರುಗಳ ಎಂಡ್ರ ಮಾತು ಕೇಳಾರ ಅಂದ್ರ ಅವರು.
ಹಾ. ಹೌದಾ?
ಹೌದಿಲ್ಲ?
ಹೌದಾ?
ಗುರುಗಳ ಎಂಡ್ರ ಮಾತು ಕೇಳಾರ ಕರೆಕ್ಟ್ ಅದ.
ಹಾ ಹಾ.
ಮೊದಲ ಮುಕ್ತಿ ಯಾರ್ಲಿಂದ ಸಿಗ್ತದ?
ಯಾರ್ದಿಂದಿವ?
ಗುರುವಿನಿಂದ ಮುಕ್ತಿ ಸಿಗ್ತದತ್ತ ನಾ ಹೇಳಿನಿ.
ಹೌದು, ಮೊದಲು ಗುರು ಬೇಕಲ್ಲ.
ಇವ್ರು ಹೇಳಿದ್ರು ಬ್ರಹ್ಮ ವಿಷ್ಣು ಮಹೇಶ್ವರ ಕೈಲಾಸ ಬಿಟ್ಟು ಮರ್ತ್ಯ ಲೋಕಕ್ಕೆ ಬಂದಾರ ಎಂಡ್ರ ಸಲುವಾಗಿ ಅಂದ್ರ ಅವ್ರು.
ಹೌದು, ಹೆಂಡತಿ ಸಲುವಾಗಿ.
ಮತ್ತ ಗುರು ಶ್ರೇಷ್ಠ ಇರ್ಲಿಕ್ಕಂದ್ರ ಮತ್ತ ನೀ ಯಾಕ ನಾಗೂರ್ ಮುತ್ಯನ ಗುರುವಿನ ಮಾಡ್ಕೊಂಡಿ?
ಹಾ ಹಾ. ಹೆಂಡತಿಗೆ ಗುರುವಿನ ಮಾಡ್ಕೋಬೇಕಪ್ಪ. ಹಾ.
ಹ್ಯಾಂತಿಗೆ ಗುರುವಿನ ಮಾಡ್ಕೋಬೇಕಾಗಿತ್ತು.
ಹಾ.
ನಾಗೂರ್ ಮುತ್ಯನ ಲಕ್ಷ್ಮಣ ಮುತ್ಯನ ಯಾಕೆ ಗುರುವಿನ ಮಾಡ್ಕೊಂಡಿರಿ?
ಹೌದಾ?
ವಿಷಯ ಕಚ್ಬಿಚ್ಚಿ ಮಾತಾಡ್, ಕೇಂದ್ರದಾಗ ಮಾತಾಡ್ರಿ.
ಹಾ, ಕೇಂದ್ರದಾಗ ಮಾತಾಡ್ರಿ, ಕೇಂದ್ರದಾಗ. ಮುನ್ಸಿಪಾಲ್ಟಿ ಬರಬೇಡ್ರಿ.
ನೀವು ಬರೇ ಮುನ್ಸಿಪಾಲ್ಟಿಯಾಗ ಮಾತಾಡಬೇಡ್ರಿ, ಕೇಂದ್ರದಾಗ ಕುಂದ್ರಸ ಕೇಂದ್ರದಾಗ ಮಾತಾಡಕ್ ಕಲ್ಕೋರಿ.
ಹೌದಾ? ಮುನ್ಸಿಪಾಲ್ಟಿ ಬಂದ್ರೆ ಬರೇ ಕಸ ಹುಡುಗದ ಹಾಕದು ಮಕ್ಬುಲೆ.
ಹಾ.
ಹ್ಞೂ.
ಅದಕ್ಕ ಅದು ಶಾನೆ ಶಾನೆ ಯಾಂತಿಗೆ ಅವ್ವ ಅಂತಿತ್ತಂತದು.
ಹಾ. ಶಾಣೆ ಶಾಣೆನ ಹೆಂಡತಿಗೆ ಅವ್ವ ಆತಿತ್ತದು.
ಹೆಂಡತಿಗೆ ಅವ್ವ ಅನ್ನಬೇಡ್ರಿ, ತಾಯಿಗೆ ಅವ್ವ ಅನ್ರಿ.
ಇದು ಹೆಂಡತಿಗೆ ಅವ್ವ ಅನ್ನೋ ಕಂಪನಿನ ಹೇಳಿವ.
ಹಂಗ ಮಾತಾಡಬೇಡ್ರಿ.
ಹಾ.
ಒಂದ್ ನುಡಿ ಸಂದ ಕೇಳು ಮತ್ತ ಮುಂದ.
ಮರ್ಗ ಹಾಡಿಂದ.
ಅವ್ರಿಗೆ ದಾರು ಬೇಕಾಗ್ಯದ ಈಗ.
ಹಾ.
ಹೇಳಿದ್ರ ಅವ್ರ ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನ್ನೋ ದಾರು.
ಬಾ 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 ಅವ್ವ ಹ್ಞೂ.
ನಿಮಗ್ ಮತ್ತ ಅದ್ರ ವಿಷಯ ಮತ್ತ.
ಇಲ್ಲ, ಮಾರ್ಗ ಹಾಡಿಂದ ಹೇಳ್ತೀನಿ, ಪುಟ್ಟ ಹಾಡಿಂದ ನಿನಗ.
ಮಾರ್ಗ ಹಾಡಿಂದ ಅವ ತಳ ಕೂತಲ್ಲ ಅಮಾರ.
ಹೇಳದ. ಹಾ.
ಪುಟ್ಟನಂಜಿ ಅವ ಪುಟ್ಟ, ನಮ್ಮ ಪಾಪ ಅಂತ ಅವ ಪುಟ್ಟ ಅವ.
ಅವ ಪಾಪು ಇವ ಇವ.
ಅದಕ್ಕೆ ಮುಂದಿನ ಮತ್ತ ಮಾರ್ಗ ಹಾಡಿದ ಮತ್ತ ಮುಂದೆ ನೋಡೋದು.
ಹೌದಾ?
ಹಡಲಗ್ಯಾರೆ ಊರಾಗ ಗುರುವೇಣ ಗುಡಿಯ
ಗುಡಿಯ ಮ್ಯಾಲ ನೋಡ ಮುತ್ತಿನ ತೆಡಿಯ.
ಶಾಂತ ಬರದಾಳ ಹೆಂಗ ಕವಿಯ, ಶಾಂತ ಬರದಾಳ ಹೆಂಗ ಕವಿಯ. ಕವಿಯ ಕೇಳಿ ಬಂದು ಸಬದಾಗ ಗುರುವ ಹಾಕಿ ಹೋಗೋ ಸಯ್ಯ.
ಕುಂತ ದೈವದ ಮುದ ಹೇಳ್ತವ್ರು ನೋಡಿ, ಹೇಳಾರು ತಿಳಿಯ, ಹೇಳಾರು ತಿಳಿಯ. ನನ್ನ ಮಗಳೇ ಕೊಡುವ ಕೋಗಿಲ ಧ್ವನಿಯ, ನನ್ನ ಮಗಳೇ ಕೊಡುವ ಕೋಗಿಲ ಧ್ವನಿಯ. ವೈರ ಬಾಯಳ ಧೈರ್ಯ ನೀಡಿ ನನಗ ಸಮದ ಮಾಡಪ್ಪ ಸಹಾಯ.